ಧರ್ಮಸ್ಥಳ ಅಂದರೆ ಈಗ ಸುದ್ದಿಯಲ್ಲಿರೋದು ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಕೇಸಿನಿಂದ, ಮತ್ತೀಗ ತಲೆಬುರುಡೆ ಕೇಸಿನಿಂದ. ಈ ಎರಡೂ ಕೇಸಿನಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ದೈವ, ವೀರೇಂದ್ರ ಹೆಗ್ಗಡೆ ಅವರ ಪಾತ್ರ ಇಲ್ಲ, ಸಾಕ್ಷಿಯೂ ಇಲ್ಲ. ಹೀಗಿದ್ದರೂ ಒಂದು ಗುಂಪು ನಕಲಿ ದೇವಮಾನವ, ಅಧರ್ಮ ಕ್ಷೇತ್ರ ಅಂತೆಲ್ಲ ಅಪಪ್ರಚಾರ ಮಾಡ್ತಾನೇ ಇದೆ. ಆ ಕಥೆಗಳನ್ನೆಲ್ಲ ಸೈಡಿಗಿಟ್ಟು ನೋಡಿ. ಧರ್ಮಸ್ಥಳದವರು ಮಾಡ್ತಿರೋ ಒಳ್ಳೆ ಕೆಲಸಗಳ ಕಥೆ ನೋಡೋಣ. ಧರ್ಮಸ್ಥಳದ ಸುತ್ತಮುತ್ತ ಮಳೆ ಜಾಸ್ತಿ, ಮನೆಗಳ ಛಾವಣಿ ಕಿತ್ತು ಹೋಗೋದು ಸಾಮಾನ್ಯ. ಸುತ್ತಮುತ್ತಲಿನ ಸಾವಿರಾರು ಬಡವರ ಮನೆಗಳಿಗೆ ಹೆಂಚು ಕೊಡಿಸಿ ಛಾವಣಿ ಹಾಕಿಸಿ ಮನೆ ಭದ್ರ ಮಾಡಿರುವುದು ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆ. ಬಡವರು ಏನಾದರೂ ಕಾಯಿಲೆ ಬಂದರೆ, ಆಸ್ಪತ್ರೆಗೆ ಹೋದರೆ, ದುಡ್ಡು ಇಲ್ಲದೆ ಹೋದರೆ ನೆರವಿಗಾಗಿ ಹೋಗೋದು ಹೆಗ್ಗಡೆಯವರ ಹತ್ತಿರಕ್ಕೆ. ಹಾಗೆ ಹೋದವರನ್ನ ಹೆಗ್ಗಡೆಯವರು ಖಾಲಿ ಕೈಲಿ ವಾಪಸ್ ಕಳಿಸಿಲ್ಲ. ಇನ್ನು ಕ್ಷೇತ್ರದಲ್ಲಿ ಮದುವೆ ಮುಂಜಿಗಳಿಗೆ ಸಹಾಯ ಸಿಗುತ್ತದೆ. ಧರ್ಮಸ್ಥಳದ ಸುತ್ತಮುತ್ತಲಿನ ಬಡವರು ಮದುವೆಗಳಿಗೆ ಖಾವಂದರ ಸಹಾಯ ಪಡೀತಾರೆ. ಮದುವೆ ಆಹ್ವಾನ ಪತ್ರಿಕೆ ಕೊಟ್ಟಾಗ ಖಾವಂದರು ಬಾಲೆಗ್ದಾಲ ಬಂಗಾರ ಮಲ್ಪದನ ಅಂದರೆ ಏನಾದರೂ ಒಡವೆ ಗಿಡವೆ ಮಾಡಿಸಿದ್ದೀಯಾ ಅಂತ ಕೇಳ್ತಾರಂತೆ. ಹೌದು ಅಂದರೆ ಓಕೆ, ಇಲ್ಲ ಅಂದರೆ ಬಂಗಾರದ ಓಲೆನೋ ಅಥವಾ ಸರಾನೋ ಕೊಟ್ಟು ಹತ್ತಿಪ್ಪತ್ತು ಸಾವಿರ ಕೈಲಿಟ್ಟು ಕಳಿಸ್ತಾರಂತೆ ಖಾವಂದರು. ಇದು ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ, ಮುಸ್ಲಿಮರು ಕ್ರಿಶ್ಚಿಯನ್ನರೂ ಸಹಾಯ ಪಡ್ಕೊಳ್ತಾರೆ. ವಿದ್ಯಾಭ್ಯಾಸಕ್ಕೆ ಸಹಾಯ ಬೇಕು ಅಂದರೆ ಸಾಧ್ಯವಾದಷ್ಟು ತಮ್ಮದೇ ಸಂಸ್ಥೆಗಳಲ್ಲಿ ಕೊಡಿಸ್ತಾರೆ. ಇಲ್ಲ ಅಂದರೆ ಬೇರೆ ಕಡೆ ಸೇರಿದರೆ ಫೀಸು ಕೊಡೋದಕ್ಕೆ ಸಂಸ್ಥೆಯಿಂದಲೇ ವ್ಯವಸ್ಥೆ ಆಗುತ್ತೆ. ಒಂದೇ ಕಂಡೀಷನ್, ಫೇಲ್ ಆಗೋ ಹಾಗಿಲ್ಲ, ಒಳ್ಳೆ ಮಾರ್ಕ್ಸ್ ತಗೊಂಡಿರಬೇಕು. ಇನ್ನು ಧರ್ಮಸ್ಥಳದ ಸುತ್ತಮುತ್ತ ಬರಗಾಲದಲ್ಲಿದ್ದಾಗ ಮನೆ ಮನೆಗೂ ಪಡಿ ಅರಿ ಕೊಟ್ಟು ಸಾಕಿದ್ದವರು ಹೆಗ್ಗಡೆ. ಈಗಲೂ ಕೂಡ ವರ್ಷಕ್ಕೊಮ್ಮೆ ಪಡಿ ಅರಿ ಅಂದರೆ ಅಕ್ಕಿ, ಮೆಣಸು, ಒಂದು ಪ್ಯಾಕ್ ಎಣ್ಣೆ, ಬೇಳೆ, ಉಪ್ಪು ಹೀಗೆ ಒಂದು ಕುಟುಂಬಕ್ಕೆ ಬೇಕಾದಷ್ಟು ಕಳಿಸಿಕೊಡೋ ವ್ಯವಸ್ಥೆ ಇದೆ. ಇದು ವೈಯಕ್ತಿಕ ಸಹಾಯಗಳಾದರೆ ಗ್ರಾಮೀಣ ಅಭಿವೃದ್ಧಿ ಅಥವಾ ಗ್ರಾಮಾಭಿವೃದ್ಧಿ ಯೋಜನೆ, ಅದರ ಮೂಲಕ ಹಳ್ಳಿಗಳ ಕೆಲಸ ಮಾಡಿಸ್ತಿರೋದು ಇದೇ ಧರ್ಮಸ್ಥಳ. ಈ ಯೋಜನೆ ಮೂಲಕ ಹಳ್ಳಿಗಳಿಗೆ ಕುಡಿಯುವ ನೀರು, ಚರಂಡಿ ಮೊದಲಾದ ಕೆಲಸಗಳು, ಸ್ತ್ರೀ ಶಕ್ತಿ ಸಂಘ ರಚಿಸೋದು, ಅವುಗಳ ಮೂಲಕ ಸಾಲ ಕೊಡೋದು ನಡೆಯುತ್ತೆ. ಶಾಲೆಗಳಿಗೆ ಮೊದಲ ಆದ್ಯತೆ ಕೊಡಲಾಗುತ್ತೆ. ಕಾಯಿಲೆ ಇದ್ದವರಿಗೆ ಔಷಧಗಳನ್ನು ಕೂಡ ನೀಡಲಾಗುತ್ತೆ. ಧರ್ಮಸ್ಥಳ ಸುತ್ತಮುತ್ತ ಆಗಾಗ್ಗೆ ಸಂಚಾರಿ ಆಸ್ಪತ್ರೆಗಳು ಹೋಗ್ತವೆ, ವೈದ್ಯರು ಹೋಗ್ತಾರೆ, ಆರೋಗ್ಯ ತಪಾಸಣೆ ಮಾಡ್ತಾರೆ. ಮದ್ಯಪಾನ ಮಾಡುತ್ತಿದ್ದವರಿಗೆ ಅಣ್ಣಪ್ಪನ ಭಯನೂ ಇದೆ.
ಇನ್ನು ರಾಜ್ಯದ ಹಲವು ಕಡೆ ಐವತ್ತಕ್ಕಿಂತ ಹೆಚ್ಚು ಶಿಕ್ಷಣ ಸಂಸ್ಥೆಗಳಿವೆ. ಅಲ್ಲಿ ಕಡಿಮೆ ವೆಚ್ಚದಲ್ಲಿ ಶಿಕ್ಷಣ ಲಭ್ಯ ಇದೆ. ಜೊತೆಗೆ ಹಳೆಯ ಗ್ರಂಥಗಳು, ತಾಳೆಗರಿಗಳನ್ನು ವೈಜ್ಞಾನಿಕವಾಗಿ ಸಂರಕ್ಷಣೆ ಮಾಡಿ ಪೋಷಿಸಲಾಗ್ತಾ ಇದೆ. ಇನ್ನು ಪ್ರತಿ ವರ್ಷ ಇಲ್ಲಿ ಸಾಮೂಹಿಕ ವಿವಾಹಗಳು ನಡೀತವೆ. ವರದಕ್ಷಿಣೆ ಕೊಡೋ ಅಂತನೂ ಇಲ್ಲ, ಪಡೆಯೋ ಹಾಗೂ ಇಲ್ಲ. ಅಗತ್ಯ ಇದ್ದವರಿಗೆ ತಾಳಿಯೂ ಧರ್ಮಸ್ಥಳದಿಂದಲೇ ಸಿಗುತ್ತದೆ. ರುಡ್ ಸೆಟ್ ಅನ್ನೋ ಸಂಸ್ಥೆಯ ಮೂಲಕ ವಿಶೇಷವಾಗಿ ಮಹಿಳೆಯರ ಸ್ವಯಂ ಉದ್ಯೋಗಕ್ಕೆ ನೆರವು ನೀಡಲಾಗುತ್ತೆ. ಇನ್ನು ರಾಜ್ಯದ ನೂರಾರು ದೇವಸ್ಥಾನಗಳ ನಿರ್ಮಾಣಕ್ಕೆ, ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳದಿಂದ ಲಕ್ಷ ಲಕ್ಷ ನೆರವು ದೊರೆಯುತ್ತೆ. ಧರ್ಮಸ್ಥಳದಿಂದ ಸಹಾಯ ಪಡೆದು ನಿರ್ಮಾಣವಾದ ದೇವಸ್ಥಾನಗಳ ಸಂಖ್ಯೆ ರಾಜ್ಯದಲ್ಲಿ ಸಾವಿರಕ್ಕೂ ಹೆಚ್ಚಿದೆ. ವಿಚಿತ್ರ ಅಂದರೆ ಈಗ ಧರ್ಮಸ್ಥಳದ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿಯುತ್ತಿರುವವರಲ್ಲಿ ಮುಸ್ಲಿಂ ಹಾಗೂ ಕ್ರೈಸ್ತರ ಸಂಖ್ಯೆ ಹೆಚ್ಚಾಗಿದೆ. ಆದರೆ ಧರ್ಮಸ್ಥಳದ ಹಣದಿಂದ ಕೆಲವು ಮಸೀದಿ, ಚರ್ಚ್ಗಳು ನಿರ್ಮಾಣ ಆಗಿದ್ದಾವೆ. ಅಂತಿಮವಾಗಿ ಧರ್ಮಸ್ಥಳದಲ್ಲಿ ಪ್ರತಿದಿನ ಹತ್ತು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಅನ್ನದಾನ ನಡೆಯುತ್ತೆ. ಅನ್ನ, ವಿದ್ಯೆ, ಆಶ್ರಯ, ಆರೋಗ್ಯ, ಉದ್ಯೋಗ, ಭಕ್ತಿ, ಧರ್ಮ ಹೀಗೆ ಎಲ್ಲವನ್ನೂ ನೀಡುತ್ತಿರುವ ಧರ್ಮಸ್ಥಳ ಈಗ ವಿನಾಕಾರಣ ಕಪ್ಪು ಚುಕ್ಕೆ ಅಂಟಿಸಿಕೊಂಡು ತನ್ನ ತಪ್ಪಿಲ್ಲದೆ ತನ್ನ ತಪ್ಪಿಲ್ಲದೆ ಮರ್ಯಾದೆ ಕಳ್ಕೊಳ್ತಾ ಇದೆ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಬೀಳಬೇಕಿದೆ.